ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ. ಸೊ ಘಟಕ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳಿಗೆ ಒಂದು ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ರಚಿಸಲಾಗಿದೆ. ಈ ಪ್ರಶ್ನೆ ಪತ್ರಿಕೆ ಹೇಗಿದೆ ಎಂಬುದನ್ನು ತಿಳಿಯೋಣ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ತಿಳಿಯುತ್ತಾ ಹೋಗೋಣ. ಫಸ್ಟ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಐದು ಪ್ರಶ್ನೆಗಳಿದೆ, ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಐದು ಅಂಕಗಳು ಬರುತ್ತೆ. ಸೊ ಒಂದನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಸಮೀಕರಣ ಸರಿದೂಗಿಸಿ. F E plus H two O implies F E three O four plus H two O. ಇದು ರಾಸಾಯನಿಕ ಸಮೀಕರಣ ಇದೆ, ಇದನ್ನು ಏನು ಮಾಡಬೇಕು? ಸರಿದೂಗಿಸಿ ಬರಿಬೇಕು. ಸೊ ಪ್ರಶ್ನೆ ಎರಡು, ಸೋಡಿಯಂ ಪ್ಲಸ್ ನೀರು implies sodium hydroxide plus hydrogen. ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಸೊ ಇದು ಅಕ್ಷರದಲ್ಲಿದೆ, ಇದಕ್ಕೆ ನಾವು ರಾಸಾಯನಿಕ ಸಮೀಕರಣವನ್ನು ಬರಿಬೇಕು. ಪ್ರಶ್ನೆ ಮೂರು, ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎಂದರೇನು? ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎಂದರೇನು? ಪ್ರಶ್ನೆ ನಾಲ್ಕು, ಕೊಮುಟುವಿಕೆ ಪದಾರ್ಥಗಳಿಗೆ ಒಂದು ಉದಾಹರಣೆ ಕೊಡಿ. ಯಾವ ಪದಾರ್ಥಗಳು ಕೊಮುಟುವಿಕೆಯನ್ನು ಹೊಂದುತ್ತವೆ? ಅದಕ್ಕೆ ಒಂದು ಉದಾಹರಣೆಯನ್ನು ಬರೀಬೇಕಾಗುತ್ತೆ. ಪ್ರಶ್ನೆ ಐದು, ಉತ್ಕರ್ಷಣ ಕ್ರಿಯೆ ಎಂದರೇನು? ಉತ್ಕರ್ಷಣ ಕ್ರಿಯೆ ಎಂದರೇನು? ಸೊ ಇದು ಫಸ್ಟ್ ಮೇನಲ್ಲಿ ಒಂದು ಅಂಕದ ಐದು ಪ್ರಶ್ನೆಗಳು ಇದೆ ವಿದ್ಯಾರ್ಥಿಗಳೇ. ಇವಾಗ ಸೆಕೆಂಡ್ ಮೇನಿಗೆ ಬರೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಒಂದು ಪ್ರಶ್ನೆ ಎರಡು ಅಂಕ, ಟೋಟಲ್ ಎರಡು ಅಂಕ. ರಾಸಾಯನಿಕ ವಿಭಜನೆ ಕ್ರಿಯೆ ಎಂದರೇನು? ಒಂದು ಸಮೀಕರಣ ಬರೆಯಿರಿ. ರಾಸಾಯನಿಕ ವಿಭಜನೆ ಕ್ರಿಯೆ ಎಂದರೇನು ಬರೀಬೇಕು. ರಾಸಾಯನಿಕ ವಿಭಜನೆ ಕ್ರಿಯೆಯ ಒಂದು ಸಮೀಕರಣವನ್ನು ಬರೀಬೇಕಾಗುತ್ತೆ ಈ ಪ್ರಶ್ನೆಯಲ್ಲಿ. ಇನ್ನು ಥರ್ಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದು ಪ್ರಶ್ನೆ ಇದೆ, ಒಂದು ಪ್ರಶ್ನೆಗೆ ಮೂರು ಅಂಕ, ಟೋಟಲ್ ಮೂರು ಅಂಕ ಬರುತ್ತೆ. ನೀರಿನ ವಿದ್ಯುತ್ ವಿಭಜನೆಯ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಎಂಬ ಪ್ರಶ್ನೆ ಇದೆ. ನೀರಿನ ವಿದ್ಯುತ್ ವಿಭಜನೆಯ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ವಿದ್ಯಾರ್ಥಿಗಳೇ, ಇದು ಘಟಕ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದ ಮೇಲೆ ಪ್ರಶ್ನೆ ಪ್ರಶ್ನೆಗಳನ್ನು ತೆಗೆಯಲಾಗಿದೆ. ಇದು ಪ್ರಶ್ನೆಗಳ ವಿನ್ಯಾಸ. ಈಗ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ.
S S L C ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಘಟಕ ಪರೀಕ್ಷೆ ಒಂದು. ಸೊ ಮಾದರಿ ಉತ್ತರಗಳು ಘಟಕ ಒಂದರದ್ದು. ಸೊ ಒಂದನೇ ಪ್ರಶ್ನೆಯಲ್ಲಿ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿ ಅಂತಿದೆ. Three times F E solid plus four times H two O liquid implies F E three O four aqueous plus four times H two O gas. So ಇದು ಒಂದನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇನ್ನು ಎರಡನೇ ಪ್ರಶ್ನೆ, two times N A solid plus two times H two O liquid implies two times N A O H aqueous plus H two gas. ಇನ್ನು ಮೂರನೇ ಪ್ರಶ್ನೆಗೆ ಉತ್ತರ, ರಾಸ್ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎಂದರೇನು ಅಂತೇಳಿ. ರಾಸಾಯನಿಕ ಕ್ರಿಯೆ ನಡೆಯುವಾಗ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆಗಳನ್ನು, ರಾಸಾಯನಿಕ ಕ್ರಿಯೆ ನಡೆಯುವಾಗ ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆ ಆಗ್ತಕ್ಕಂತಹ ಕ್ರಿಯೆಗಳನ್ನು ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗಳು ಎನ್ನುವರು. ಇನ್ನು ಕುಮುಟುವಿಕೆ ಪದಾರ್ಥಗಳು ಯಾವಪ್ಪ ಅಂದರೆ ಕೊಬ್ಬು ಮತ್ತು ಎಣ್ಣೆ, ಇವು ಕುಮುಟುವಿಕೆಗೆ ಉದಾಹರಣೆಗಳಾಗಿವೆ. ಇನ್ನು ಉತ್ಕರ್ಷಣ ಎಂದರೇನು? ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ನನ್ನು ಪಡೆದುಕೊಂಡರೆ ಅದನ್ನು ಉತ್ಕರ್ಷಣ ಕ್ರಿಯೆ ಎನ್ನುವರು. ರಾಸಾಯನಿಕ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ನನ್ನು ಪಡೆದುಕೊಂಡರೆ ಅದನ್ನು ಉತ್ಕರ್ಷಣ ಕ್ರಿಯೆ ಎನ್ನುವರು. ಹಾಗಾದರೆ ರಾಸ ಪ್ರಶ್ನೆ ಸಂಖ್ಯೆ ಎರಡನೇ ಮೇನಲ್ಲಿ ಆರನೇ ಪ್ರಶ್ನೆ, ರಾಸಾಯನಿಕ ವಿಭಜನೆ ಅಂದ್ರೇನಂತ. ಒಂದು ಪ್ರತಿವರ್ತಕವು ಸರಳ ಉತ್ಪನ್ನಗಳಾಗಿ ವಿಭಜನೆಯಾಗುವುದನ್ನು ರಾಸಾಯನಿಕ ವಿಭಜನಾ ಕ್ರಿಯೆ ಎನ್ನುವರು. ಸೊ ಒಂದು ಪ್ರತಿವರ್ತಕ C A C O three solid, so ಉಷ್ಣವನ್ನು ಕೊಟ್ಟಾಗ C A O solid plus C O two gas, ಅಂದರೆ ಒಂದು ಪ್ರತಿವರ್ತಕ ಎರಡು ಸರಳ ಉತ್ಪನ್ನಗಳಾಗಿ ವಿಭಜನೆ ಆಗುವುದನ್ನು ರಾಸಾಯನಿಕ ವಿಭಜನೆ ಅಂತೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ಹಾಗೆ ಕೊನೆಯ ಪ್ರಶ್ನೆಗೆ ಉತ್ತರ, ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತೇಳಿದೆ. ಸೊ ಇದು ಪ್ಲಾಸ್ಟಿಕ್ ಮಗ್ ಆಗಿದೆ. ಸೊ ಇದನ್ನು ಇಲ್ಲಿ ಆಕ್ಸಿಜನ್ ಇದೆ, ಇಲ್ಲಿ ಹೈಡ್ರೋಜನ್ ಇದೆ. ಸೊ ಇಲ್ಲಿ ಒಂದು ಪರಮಾಣು ಇದ್ದರೆ ಇಲ್ಲಿ ಎರಡು ಪರಮಾಣು ಇರುತ್ತೆ. ಹಾಗಾಗಿ ಇಲ್ಲಿ ಜಾಸ್ತಿ ಹೈಡ್ರೋಜನ್ ಇರುತ್ತೆ, ಆಕ್ಸಿಜನ್ ಕಡಿಮೆ ಇರುತ್ತೆ. ಸೊ ಇದನ್ನು ಟೆಸ್ಟ್ ಟ್ಯೂಬ್ ಪ್ರಣಾಳ ಅಂತ ಕರಿತೀವಿ. ಸೊ ಪ್ರಣಾಳದ ಒಳಗೆ ಗ್ರಾಫೈಟ್ ದಂಡ ಇದೆ. ಸೊ ಇದು ಆ್ಯನೋಡ್ ನೆಗೆಟಿವ್ ಚಾರ್ಜ್, ಇದು cathode positive charge, six volt battery, switch, hydrogen, ನೀರು, ಇದು ರಬ್ಬರ್ ಬಿರಡೆ ಬಿರಡೆ. ಸೊ ಇದು ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ. ಸೊ ಇದು ಮೂರು ಮಾರ್ಕ್ಸಿಗೆ ಕೇಳಿದೆ ವಿದ್ಯಾರ್ಥಿಗಳೇ. ಚಿತ್ರವನ್ನು ಬರೆದು ಭಾಗಗಳನ್ನ ಗುರುತಿಸಬೇಕು. ಸೊ ಇಲ್ಲಿಗೆ ಘಟಕ ಪ್ರಶ್ನೆ ಪತ್ರಿಕೆಯ ಪ್ರಶ್ನೆಗಳು ಹಾಗೂ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ thank you for watching this video.